सर <laughs> <susuruh> <small> Thank yep. you. ತುಂಬ ಬ್ಯೂಟಿಫುಲ್ ಆಗಿದೆ ದ ಹೋಲ್ ಎನರ್ಜಿ ವೈಬ್ ಇವರು ಹೆಂಗೆ ಇದನ್ನ ಡಿಸೈನ್ ಮಾಡಿದರೆ ತುಂಬ ಚೆನ್ನಾಗಿದೆ ಐ ಆಲ್ಸೋ ಹರ್ಡ್ ಇಟ್ಸ್ ಅ ಫ್ಯಾಮಿಲಿ ಸ್ಟೋರ್ ಇದು ಯಾಕೆಂದರೆ ಸಿಮ್ ಸುಮಂಗಲಿ ಸಿಲ್ಕ್ಸ್ ಇಸ್ ಆ್ಯಕ್ಚುಲಿ ವೆರಿ ಫೇಮಸ್ ಸುಮಂಗಲಿ ಸಿಲ್ಕ್ಸ್ ಫ್ಯಾಮಿಲಿ ಸ್ಟೋರ್ ಇದು ಬಿಕಾಸ್ ಈಗ ಜನರಲಿ ಸ್ಯಾರಿ ತೊಗೊಳಕ್ಕೆ ಬಂದಾಗ ಫ್ಯಾಮಿಲಿ ಒಟ್ಟಿಗೆ ಬರ್ತಾರೆ ಇಟ್ಸ್ ಸೋ ಕನ್ವೀನಿಯೆಂಟ್ ಫಾರ್ ಎಮ್ ಟು ಶಾಪ್ ಮಕ್ಕಳಿಗೆ ಎಲ್ಲರಿಗೂ ಫ್ಯಾಚ್ ಸಿನ್ಸ್ ಇಸ್ ಅ ಫ್ಯಾಮಿಲಿ ಸ್ಟೋರ್ ಆ್ಯಂಡ್ ಐ ವಾಂಟ್ ಕಂಗ್ರ್ಯಾಚುಲೇಟ್ ದಮ್ ಆ್ಯಂಡ್ ಬಿಶ್ ದಮ್ ಲಕ್ ಬಿಕಾಸ್ ದೇರ್ ಆಡಿ ಹ್ಯಾವ್ ಮೆನಿ ಬ್ರಾಂಚಸ್ ಎಲ್ಲ ಕಡೆ ಅವ್ರ ಬ್ರಾಂಚಸ್ ಇದೆ ಇನ್ನಷ್ಟು ಅವ್ರು ದೊಡ್ಡದಾಗಿ ಬೆಳೀಲಿ ಆ್ಯಂಡ್ ಐ ಐ ಐ ಆಲ್ಸೋ ಸಾಫ್ ಯು ಸ್ಯಾರೀಸ್ ವಂಡರ್ಫುಲ್ ಕಲೆಕ್ಷನ್ ತುಂಬ ಚೆನ್ನಾಗಿದೆ ಯೂಶ್ವಲಿ ನಾನೇ ಹೇಳ್ತಾ ಇದ್ದೆ ನಾವು ನಮ್ಮ ಮನೆಯಲ್ಲಿ ದೊಡ್ಡ ದೊಡ್ಡ ಫಂಕ್ಷನ್ಸ್ಗಳಂದರೆ ಕಂಚಿಗೆ ಹೋಗ್ತೀವಿ ಅಲ್ಲಿ ಹೋಗ್ತೀವಿ ಇಲ್ಲಿ ಹೋಗ್ತೀವಿ ಐ ಥಿಂಕ್ ಇವಾಗ ಸಿನ್ಸ್ ದೇ ಹ್ಯಾವ್ ಸಚ್ ಬ್ಯೂಟಿಫುಲ್ ಕಲೆಕ್ಷನ್ ವಿ ಡೋಂಟ್ ಹ್ಯಾವ್ ಟು ಗೋ ಸೋಫರ್ ಅಲ್ಲಿವರೆಗೂ ಹುಡುಕೊಳೋ ಅವಶ್ಯಕತೆ ಇಲ್ಲ ಕಲೆಕ್ಷನ್ಸ್ ಆರ್ ಅಮೇಝಿಂಗ್ ಐ ಥಿಂಕ್ ಅವ್ರಿಗೆ ಆಲ್ರೆಡಿ ಅವ್ರ ಕಸ್ಟಮರ್ಸ್ ಇದಾರೆ ಐ ಥಿಂಕ್ ದಟ್ ಜ ಗೋ ಗ್ರೋಯಿಂಗ್ ಬಿಗರ್ ಲೆಟ್ ದಿನ್ ಗ್ರೋ ಮೋ ಬಿಗರ್ ಅಂತ ಹೇಳಕ್ ಇಷ್ಟಪಡ್ತೀನಿ ಮೊಣ ಕಂಗ್ರ್ಯಾಚುಲೇಟ್ ದರ್ ಅಷ್ಟು ತಗೋಬೇಕು ಅನ್ಸುತ್ತೆ ಖುಷಿ ಆಗುತ್ತೆ ಹೆಣ್ಮಕ್ಳಿಗೆ ಸೀರೆ ನೋಡೋದು ತೊಗೊಳ್ಳವೇ ಅಲ್ವಾ ಖುಷಿ ಸೋ ಚೆನ್ನಾಗಿ ತುಂಬ ಚೆನ್ನಾಗಿತ್ತು ಬಹಳಷ್ಟು ಹೆಣ್ಮಕ್ಳಿಗೆ ಹೆಣ್ಮಕ್ಳು ನೋಡಿದೆ ನಾನು ಬಹಳಷ್ಟು ಹೆಣ್ಮಕ್ಳು ಎಂಪ್ಲಾಯ್ ಆಗಿದ್ದಾರೆ ಅಂದ್ರೆ ಇವತ್ತು ಒಂದು ಫ್ಯಾಮಿಲಿ ಅಂದ್ರೆ ಬರೀ ಮನೆ ನೋಡ್ಕೊಂಡಿರೋ ಸಾಲದಲ್ಲೇ ಹೆಣ್ಮಕ್ಳು ದುಡಿತಾರೆ ಕೂಡ ಇಂಡಿಪೆಂಡೆಂಟ್ ಆಗಿದ್ದಾರೆ ಐ ತಿಂಕ್ ಇಟ್ ವಿಲ್ ಹೆಲ್ಪ್ ಹೋಲ್ ಫ್ಯಾಮಿಲಿ ಅಸ್ ವೆಲ್ ಸೊ ಇನ್ ಟರ್ಮ್ ದರ್ ಆರ್ ಹೆಲ್ಪಿಂಗ್ ಸೊ ಮೆನಿ ಫ್ಯಾಮಿಲಿಸ್ ಬಹಳಷ್ಟು ಫ್ಯಾಮಿಲೀಸ್ ಗಳಿಗೆ ಹೆಲ್ಪ್ ಆಗುತ್ತೆ ಕೆಲಸ ಕೂಡ ಸಿಗುತ್ತೆ ಅವ್ರಿಗೊಳ್ಳೆದಾಗತ್ತೆ ಇವ್ರಿಗೊಳದಾಗತ್ತೆ ಐ ತಿಂಕ್ ಇಟ್ಸ್ ಇದ್ದಂಗೆ ಸೊ ತುಂಬ ಒಳ್ಳೆಯ ಕೆಲಸ ಅವ್ರಿಗೆ ಒಳ್ಳೆದಾಗಲಿ ಅಂತ ಹೇಳಿ ಎಲ್ಲ ಮೈಸೂರು ತಾಯಿ ಚಾಮುಂಡೇಶ್ವರಿ ಆಶೀರ್ವಾದದಿಂದ ಎಲ್ಲ ಚೆನ್ನಾಗೇ ನಡೀತಾ ಇದೆ ಇನ್ನೂ ಮುಂದಕ್ಕೆ ನಡೀಬೇಕು ಅಂತ ನಾನು ಆ ಚಾಮುಂಡಿ ತಾಯಿನ ಪ್ರಾರ್ಥಿಸ್ಕೊತಿದ್ದೀನಿ ನಮ್ಮದು ಸೀರೆ ವ್ಯಾಪಾರ ಈಗ ಅದನ್ನು ನಾವು ಫ್ಯಾಮಿಲಿ ಸ್ಟೋರಾಗೆ ಕನ್ವರ್ಟ್ ಮಾಡ್ತಾ ಸೊ ಎಲ್ಲರೂ ಕಸ್ಟಮರ್ಗೆ ಅನುಕೂಲ ಆಗಲಿ ಅಂತ ಒಂದೇ ಸ್ಟೋರ್ನಲ್ಲಿ ಎಲ್ಲ ಥರ ಐಟಮ್ ಒಂದು ಫ್ಯಾಮಿಲಿಗೆ ಸಿಗಬೇಕು ಅಂತ ನಮ್ಮ ಒಂದು ಕನಸು ಇವತ್ತು ನನಸಾಗಿದೆ ಅಷ್ಟೇ ನಾನು ಕಸ್ಟಮರ್ ಬಂದು ನಮ್ಮ ಜ ನಮ್ಮನ್ನು ಸಹಕರಿಸಬೇಕು ನಿಮ್ಮ ಆಶೀರ್ವಾದ ಬೇಕು ಅಂತ ಕೇಳ್ಕೊಂಡು ಈಗ ಸುಮಂಗಲಿ ಸಿಲ್ಕ್ ಸುಮಂಗಲಿ ಸ್ಟೈಲ್ ಅಂತಂದರೆ ಓಕೆ ಬ್ರ್ಯಾಂಡ್ ನೇಮ್ ಆಗ್ಬಿಟ್ಟಿದೆ ಈಗ ಹೌದು ಹಳ್ಳಿಗೆ ಹೌದು ಸರ್ ಆಮೇಲೆ ಜನ ಇನ್ನೊಂದಷ್ಟು ಹೆಚ್ಚು ನಂಬಿಕೆ ಇಡಬೇಕು ಅಂದರೆ ನೀವು ಏನಾದ್ರ ಬಗ್ಗೆ ಕಾರ್ಯಕ್ರಮ ಮಾಡಿದ್ರಿ ಕಾರ್ಯಕ್ರಮ ಏನಂತಾರೆ ಎಲ್ಲ ಥರ ಪದಾರ್ಥಗಳು ಒಂದೇ ಜಾಗದಲ್ಲಿ ಇಟ್ಟು ಯುವ ನ್ಯಾಯವಾದ ಬೆಳೆದಲ್ಲಿ ನಾವು ಪೂರೈಸ್ತಾ ಇದ್ದೀವಿ ಅದೇ ನಮ್ಮ ಒಂದು ಬ್ರ್ಯಾಂಡ್ ಕಸ್ಟಮರು ಸುಮಂಗ್ಲಿಗೆ ಅಂದರೆ ಎಲ್ಲ ಕರೆಕ್ಟಾಗಿರುತ್ತೆ ಸರಿಗಿರುತ್ತೆ ಅಂತಲೇ ಬರ್ತಾರೆ ಆ ಬೇರೆ ಇನ್ನೇನು ಇಲ್ಲಿ ಮೋಸ ಆಗುತ್ತೆ ಅಂತ ಬರೋದಿಲ್ಲ ಒಳ್ಳೆ ಪದಾರ್ಥ ಬೆಲೆ ಕಡಿಮೆಗೆ ಸಿಗುತ್ತೆ ಅಂತಲೇ ಬರ್ತಾರೆ ಸರ್ ಆಫರ್ ಹೌದು ಏಳು ದಿವಸಕ್ಕೆ ಏಳು ಪರ್ಸೆಂಟ್ ಆಫರ್ ಇಟ್ಟಿದ್ದೀವಿ ಕಸ್ಟಮರ್ ಬರಲಿ ಇಲ್ಲಿ ಒಂದು ವಾಡಿಕೆ ಆಗಲಿ ಅನ್ನೋದಕ್ಕೆ ಒಂದು ನಮ್ಮ ಒಂದು ಹೊಸ ಪ್ರಾರಂಭದಲ್ಲಿ ಸೀರೆನಲ್ಲಿ ಆ ಸಮಸ್ಯೆಗಳಿಲ್ಲ ಅದು ಚಿನ್ನದಲ್ಲಿ ನಕಲಿ ಆಗುತ್ತೆ ಸೀರೆನಲ್ಲಿ ನಕಲಿ ಆಗೋದಕ್ಕೆ ರೇಷ್ಮೆ ನ ರೇಷ್ಮೆ ಅಂತೀವಿ ಆರ್ಟ್ ಸಿಲ್ಕ್ನ ಆರ್ಟ್ ಸಿಲ್ಕ್ ಅಂತೀವಿ ಮೈಸೂರು ಸಿಲ್ಕ್ ಅಂತ ಹೇಳಿ ಬೇರೆ ಬೇರೆ ಸಿಲ್ಕ್ ಎಲ್ಲ ಅದು ಅವರವರ ವೈಯಕ್ತಿಕ ನಾವು ಅದನ್ನು ನಾನು ಹೇಳಕ್ಕೆ ಬರೋದಿಲ್ಲ ಇಲ್ಲಿ ಮೈಸೂರು ಸಿಲ್ಕು ಅಂತಂದರೆ ನಾವು ಮೈಸೂರು ಸಿಲ್ಕೇ ಕೊಡ್ತೀವಿ ಅದರದ್ದೇ ರಿಪ್ಲಿಕಾ ಕಡಿಮೆ ಬೇಕು ಅಂತಂದರೆ ಅದೇ ಡೂಪ್ಲಿಕೇಟ್ ಕೊಡ್ತೀವಿ ಆರ್ಟ್ ಸಿಲ್ಕ್ ಆರ್ಟ್ ಕ್ರೀಪ್ ಅಂತ ಖರೀದಿ ಅದನ್ನು ನಾವು ಪೂರೈಸ್ತೀವಿ ಇಲ್ಲಿ ಏನೇನು ವಿಶೇಷ ಈ ಮೇಲೆ ಇದು ಅದೇ ಹೇಳಿದ್ನಲ್ಲ ಫ್ಯಾಮಿಲಿ ಶಾಪ್ ಇದು ಒಂದು ಮದುವೆಗೆ ಏನೇನು ಬೇಕು ಎಲ್ರಿಗೂ ಒಂದು ಸಣ್ಣ ಮಕ್ಕಳದಿಂದ ಹಿಡ್ದು ದೊಡ್ಡವ್ರವರೆಗೂ ಮದುವೆ ಹೆಣ್ಣು ಗಂಡುಗೆ ಎಲ್ಲದಕ್ಕೂ ಇಲ್ಲಿ ಪೂರೈಸೋ ಥರ ನಮ್ಮ ಪ್ರಯಾಣ ನನ್ನ ಹೆಸರು ವೆಂಕಟೇಶ್ ಒಟ್ಟು ಎಷ್ಟು ಜನ ಸ್ಟಾಫ್ ಇದ್ದಾರೆ ಪಾರ್ಕಿಂಗ್ ಎಲ್ಲ ಇಲ್ಲಿ ಕೆಳಗೆ ದೊಡ್ಡದಾಗಿ ವ್ಯವಸ್ಥೆ ಇದು ಪಾರ್ಕಿಂಗ್ ಎಲ್ಲ ಇರುತ್ತೆ ಕಸ್ಟಮರ್ಗೆ ಎಲ್ಲ ಥರ ಅನುಕೂಲ ಸ್ಟಾಫ್ ಈಗ ಸದ್ಯಕ್ಕೆ ಇಲ್ಲಿ ನೂರಿಪ್ಪತ್ತು ಜನ ಇದ್ದಾರೆ ಈಗ ನೂರಿ ಎಲ್ಲ ಇದೆ ಗ್ರಾಮಾಂತರ ಮಟ್ಟದಲ್ಲಿ ನೋಡೋಣ ಇವತ್ತಿದೊಂದು ಪ್ರಯತ್ನ ಇವತ್ತೊಂದು ಅಡಿಗೆಲ್ಲಿ ಇಟ್ಟಿದ್ದೀವಿ ನೋಡೋಣ ತಾಯಿಯ ಆಶೀರ್ವಾದ ಚಾಮುಂಡಿ ತಾಯಿ ಆಶೀರ್ವಾದ ಇದೆ ಖಂಡಿತ ಆಗುತ್ತೆ ಯಾಕಾಗುದಿಲ್ಲ ನಮ್ಮ ಅಣ್ಣವ್ರು ಹೇಳಿದಾಗ ನಮ್ದು ಒಂದು ಅರವತ್ತು ವರ್ಷದ ಅನುಭವ ಇದೆ ನೀವು ನಕ್ಲೀಸ್ ಬಗ್ಗೆ ಕೇಳಿದ್ರಿ ನಮ್ಮ ಈ ಅನುಭವದಿಂದ ನಿಮಗೆ ಆ ನಕಲಿಯಿಂದ ಬರೆದು ಸಿಗದೆ ಇರೋಂಗೆ ನಾವು ನೋಡ್ಕೊಳ್ಳೋದೇ ನಮ್ಮ ಉದ್ದೇಶ ಆ ಉದ್ದೇಶ ಇರೋದ್ರಿಂದಲೇ ನಾವು ಇಷ್ಟು ಒಂದು ನಿಮಗೆ ಬೆಳವಣಿಗೆಯನ್ನು ನಾವು ತೋರಿಸ್ಲಿಕ್ಕಾಗಿದೆ ಈ ಬೆಳವಣಿಗೆ ಆ ಒಂದು ನಿಮಗೆ ಇದು ತೋರಿಸ್ಕೊಡುತ್ತೆ ನಾವು ಎಷ್ಟು ಕರೆಕ್ಟಾಗಿದ್ದೀವಿ ನಮ್ಮ ಅನುಭವವನ್ನು ನಾವು ಕಸ್ಟಮರಿಗೆ ಕೊಡೋದೇ ನಮ್ಮ ಉದ್ದೇಶ ಆ ಒಂದು ಇದ ಎಕ್ಸ್ಪೀರಿಯೆನ್ಸನ್ನು ನಾವು ಮಕ್ಕಳಿಗೆ ಗಂಡಸರಿಗೆ ಎಲ್ಲ ಬಟ್ಟೆ ಫ್ಯಾಮಿಲಿ ಸ್ಟೋರ್ ಅಂತ ಮಾಡ್ಕೊಂಡು ಬರ್ತಾ ಮುಂದಕ್ಕೆ ನಿಮ್ಮ ಇಷ್ಟು ವರ್ಷ ಇಷ್ಟ ಇದೇ ಥರ ನಮ್ಮ ಕಸ್ಟಮರ್ಸು ಸಹ ಮೈಂಡ್ ಮಾಡ್ಕೊಂಡು ಬಂದಿದ್ದಾರೋ ಅದೇ ಸಹ ಇನ್ನೂ ಮುಂದೆ ಇರಬೇಕು ಅಂತ ಕೇಳ್ಕೊಳ್ತೀನಿ ನನ್ನ ಹೆಸರು ರಾಜ ಅಂತ ನಮಸ್ಕಾರ ಎಲ್ರಿಗೂ ಒಳ್ಳೇದಾಗಿದ್ದರು